Hi guys, ನಮಸ್ತೆ, welcome to my channel Techbro Kannada. ನಾನು ನಿಮ್ಮ ಸಂದೀಪ್ ಶೆಟ್ಟಿ. ಇವತ್ತು Mozu ಕಂಪ್ನಿಯವರು Mozu Flexibuds X Pro ಈ ಒಂದು ಬಡ್ಸ್ನ ಕಳಿಸ್ಕೊಟ್ಟಿದ್ದಾರೆ. ಈ ಬಡ್ಸ್ ಈಗಾಗಲೇ ನನ್ನ ಹತ್ರ ಬಂದು ಮೂರ್ನಾಲ್ಕು ದಿನ ಆಯ್ತು ಅಂತಾನೆ ಹೇಳ್ಬೋದು. ಲಾಸ್ಟ್ ಟೂ ಡೇಸ್ ಇಂದ ಈ ಒಂದು ಬಡ್ಸ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಎಕ್ಸ್ಪೀರಿಯನ್ಸ್ ಏನು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂತೀನಿ. ಬಡ್ಸ್ ಯಾವ ರೀತಿ ಇದೆ, ತಗೋಬೋದಾ ತಗೋಬಾರ್ದಾ. ಹಾಗೆ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಕಂಪ್ಲೀಟ್ಲಿ ಗೇಮಿಂಗ್ ಬಡ್ಸ್ ಅಂತಾನೆ ಹೇಳ್ಬೋದು. ಗೇಮಿಂಗ್ ಬಡ್ಸ್ನ ನೀವು ಕೂಡ ನೋಡೇ ಇರ್ತೀರಾ. ಇವಾಗ ಅಟ್ ಪ್ರೆಸೆಂಟ್ ತುಂಬಾ ಜನ ಗೇಮ್ಸ್ ಆಡ್ತಾರೆ ಅಂತಾನೆ ಹೇಳ್ಬೋದು. ಅವರಿಗೆ ಈ ಒಂದು ಬಡ್ಸ್ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಸ್ಪೆಸಿಫಿಕೇಶನ್ಸ್ ಕೂಡ ಟಾಪ್ ನಾಚ್ ಇದೆ. ಸ್ಪೆಸಿಫಿಕೇಶನ್ಸ್ ತುಂಬಾ ಚೆನ್ನಾಗಿದೆ. ಪ್ರೈಸ್ ಅಂತೂ ತುಂಬಾ ರೀಸನಬಲ್ ಅಂತಾನೆ ಹೇಳ್ಬೋದು. ತುಂಬಾ ಕಮ್ಮಿ ಪ್ರೈಸಿಗೆ ನಿಮಗೆ ಈ ಒಂದು ಬಡ್ಸ್ ಸಿಗುತ್ತೆ. ಅನ್ಬಾಕ್ಸ್ ಮಾಡ್ತಾ ಮಾಡ್ತಾ ನಿಮಗೆ ಒಂದು ಕ್ಲಾರಿಟಿ ಆದ್ರೆ ಸಿಗುತ್ತೆ. ಆದಷ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾದ್ರೆ ಟ್ರೈ ಮಾಡಿ. ಯಾರಾದ್ರೂ ಬಜೆಟ್ ಅಲ್ಲಿ ಕಮ್ಮಿ ಪ್ರೈಸ್ ಅಲ್ಲಿ ಒಂದು ಒಳ್ಳೆ ಬಡ್ಸ್ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಈ ಬಡ್ಸ್ ನಿಮಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಕೊನೆವರೆಗೂ ನೋಡಿ, ನಾನು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೊಂದು ಬೂಸ್ಟ್ ಇರುತ್ತೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನೀವಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಆದ್ರೆ ಸ್ಟಾರ್ಟ್ ಮಾಡೋಣಂತೆ. ಮೊದಲನೇದಾಗಿ ಬಾಕ್ಸ್ ನೋಡೋದಕ್ಕೆ ನಿಮಗೆ ಈ ರೀತಿಯಾಗಿ ಇದೆ. ಬಾಕ್ಸ್ ಮಾತ್ರ ತುಂಬಾ ಯೂನಿಕ್ ಆಗಿದೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಇವರು ಡಿಸೈನ್ ಮಾಡಿದ್ದಾರೆ. ಓವರ್ ಆಲ್ ಆಗಿ ಮಾತ್ರ ಸೂಪರ್ ಆಗಿದೆ. ಇನ್ನು ಬಾಕ್ಸ್ ಹಿಂದೆಗಡೆ ನೋಡ್ಕೊಂಡ್ರೆ ಈ ಒಂದು ಬಡ್ಸಿಗೆ ಸಂಬಂಧಪಟ್ಟ ಒಂದು ಸ್ವಲ್ಪ ಸ್ಪೆಸಿಫಿಕೇಶನ್ಸ್ ನ ಹೈಲೈಟ್ ಮಾಡಿದ್ದಾರೆ. ಆ ಎಲ್ಲ ಸ್ಪೆಸಿಫಿಕೇಶನ್ಸ್ ಕೂಡ ನಾನು ನಿಮಗೆ ಅನ್ಬಾಕ್ಸ್ ಮಾಡ್ತಾ ಮಾಡ್ತಾ ಹೇಳ್ತೀನಿ. ಇನ್ನ ಇಲ್ಲಿ ಎಂ ಆರ್ ಪಿ ಪ್ರೈಸ್ ಕೊಟ್ಟಿದ್ದಾರೆ. ಎಂ ಆರ್ ಪಿ ಪ್ರೈಸ್ ಮೂರುವರೆ ಸಾವಿರ ಇದೆ. ಮೂರುವರೆ ಸಾವಿರಕ್ಕೆ ನಿಮಗೆ ಈ ಒಂದು ಬಡ್ಸ್ ಸಿಗೋದಿಲ್ಲ, ತುಂಬಾ ಕಮ್ಮಿ ಪ್ರೈಸಿಗೆ ನಿಮಗೆ ಈ ಒಂದು ಬಡ್ಸ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಬಾಕ್ಸ್ ಓಪನ್ ಮಾಡೋಣಂತೆ. ಸೊ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಡೈರೆಕ್ಟ್ ಆಗಿ ನಮಗೆ ಇಲ್ಲಿ ಬಡ್ಸ್ ಇದೆ. ಬಡ್ಸ್ ಮಾತ್ರ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಇದನ್ನ ಫಸ್ಟ್ ಟೈಮ್ ಕೈಯಲ್ಲಿ ಇಟ್ಕೊಂಡಾಗಂತೂ ಫೀಲ್ ತುಂಬಾ ಚೆನ್ನಾಗಿತ್ತು. ನಥಿಂಗ್ ಬಡ್ಸ್ ನ ನೀವು ಕೂಡ ನೋಡೇ ಇರ್ತೀರಲ್ಲ, ಸೆಮಿ ಟ್ರಾನ್ಸ್ಪರೆಂಟ್ ಇಂದ ಆದ್ರೆ ಬರುತ್ತೆ. ಸೇಮ್ ಅದೇ ಡಿಸೈನ್ ಇನ್ಸ್ಪೈರ್ ಆಗ್ಬಿಟ್ಟು ಇವರು ಕೂಡ ಡಿಸೈನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಡಿಸೈನ್ ಮಾತ್ರ ತುಂಬಾನೇ ಡಿಫ್ರೆಂಟ್ ಆಗಿದೆ. ಇದ್ರ ಬಗ್ಗೆ ಆಮೇಲೆ ಮಾತಾಡೋಣಂತೆ. ಇನ್ನ ನೆಕ್ಸ್ಟ್ ನೋಡ್ಕೊಂಡ್ರೆ ಒಂದು ಯೂಸರ್ ಮ್ಯಾನ್ಯುಯಲ್ ನ ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ಬಂದ್ಬಿಟ್ಟು ಒಂದು ಕೇಬಲ್ ಇದೆ. ಇದು ಬಂದ್ಬಿಟ್ಟು ಟೈಪ್ ಸಿ ಕೇಬಲ್. ಕೇಬಲ್ ಮಾತ್ರ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಬಾಕ್ಸ್ ಅಲ್ಲಿ ಅಷ್ಟೇ, ಬಾಕ್ಸ್ ಅಲ್ಲಿ ಇನ್ನೇನು ಕೂಡ ಇಲ್ಲ. ಸೊ ಬಾಕ್ಸ್ ಎಲ್ಲ ಸೈಡಿಗೆ ಇಟ್ಟು ಒಂದ್ ಸ್ವಲ್ಪ ಬಡ್ಸ್ ಬಗ್ಗೆ ಮಾತಾಡೋಣಂತೆ. ಬಡ್ಸ್ ಇನಿಷಿಯಲ್ ಇಂಪ್ರೆಷನ್ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಹಾಗೆ ಬಂದ್ಬಿಟ್ಟು ಮೆಟೀರಿಯಲ್ ಕೂಡ ತುಂಬಾ ಒಳ್ಳೆ ಮೆಟೀರಿಯಲ್ ನ ಯೂಸ್ ಮಾಡಿದ್ದಾರೆ. ತುಂಬಾ ಸಾಫ್ಟ್ ಇದೆ, ಎಲ್ಲಿ ಕೆಳಗೆ ಬಿದ್ಬಿಡುತ್ತಾ ಅನ್ಸ್ಬಿಡುತ್ತೆ, ಅಷ್ಟು ಸಾಫ್ಟ್ ಮೆಟೀರಿಯಲ್ ನ ಯೂಸ್ ಮಾಡಿದ್ದಾರೆ. ಫಸ್ಟ್ಲಿ ಮೆಟೀರಿಯಲ್ ನಾನು ಫಿದಾ ಆದೆ ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಇದು ನಿಮಗೆ ಸೆಮಿ ಟ್ರಾನ್ಸ್ಪರೆಂಟ್ ಇಂದ ಬರುತ್ತೆ. ಒಳಗಿರೋ ಬಡ್ಸ್ ನಿಮಗೆ ಕಾಣಿಸ್ತಾ ಇರುತ್ತೆ. ನಥಿಂಗ್ ಬಡ್ಸ್ ನ ನೀವೆಲ್ಲರೂ ಕೂಡ ನೋಡೇ ಇರ್ತೀರಲ್ಲ, ಟ್ರಾನ್ಸ್ಪರೆಂಟ್ ಎಡಿಷನ್ ಇಂದ ಆದ್ರೆ ಬರುತ್ತೆ. ಸೇಮ್ ಅದೇ ಡಿಸೈನ್ ಇನ್ಸ್ಪೈರ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ನಿಮಗೆ ನೋಡೋದಿಕ್ಕೂ ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಈ ಒಂದು ಬಡ್ಸ್ ಅಲ್ಲಿ ಇನ್ನ ಒಂದು ಸ್ಪೆಷಲ್ ಏನ್ ಗೊತ್ತಾ, ನಿಮಗೊಂದು ಸಣ್ಣ ಡಿಸ್ಪ್ಲೇನು ಕೂಡ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಡಿಸ್ಪ್ಲೇ ಅಲ್ಲಿ ನಿಮಗೆ ಬ್ಯಾಟರಿ ಪರ್ಸೆಂಟೇಜ್ ಅನ್ನೋದು ಇಂಡಿಕೇಟ್ ಆಗುತ್ತೆ. ಲೆಫ್ಟ್ ಬಡ್ ಅಲ್ಲಿ ಎಷ್ಟಿದೆ, ರೈಟ್ ಬಡ್ ಅಲ್ಲಿ ಎಷ್ಟಿದೆ, ಇವಾಗ ಅಟ್ ಪ್ರೆಸೆಂಟ್ ಎಷ್ಟು ಪರ್ಸೆಂಟೇಜ್ ಚಾರ್ಜ್ ಇದೆ, ಈ ರೀತಿಯಾಗಿ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮಗೆ ಈ ಒಂದು ಡಿಸ್ಪ್ಲೇ ಅಲ್ಲಿ ಆದ್ರೆ ಕಾಣಿಸುತ್ತೆ.
ಇದು ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಅನ್ನಿಸ್ತು ಅಂತಾನೆ ಹೇಳ್ಬೋದು. ಇವತ್ತಿನವರೆಗೂ ಈ ತರ ಒಂದು ಡಿಸ್ಪ್ಲೇ ಇರೋ ಬಡ್ಸ್ ನ ನಾನು ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ಮಧ್ಯ ಕೊಡೋದಕ್ಕಿಂತ ಕ್ಲೀನ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ. ನೋಡೋದಕ್ಕೂ ಕೂಡ ನಿಮಗೆ ತುಂಬಾ ಡೀಸೆಂಟ್ ಆಗಿದೆ. ಹಾಗೆ ಬಂದ್ಬಿಟ್ಟು ತುಂಬಾ ಲೈಟ್ ವೇಟ್ ಇದೆ ಅಂತಾನೆ ಹೇಳ್ಬೋದು. ವೆಯ್ಟು ಕೂಡ ಇಲ್ಲ, ತುಂಬಾ ಲೈಟ್ ವೇಟ್ ಇದೆ. ಹಾಗೆ ಬಂದ್ಬಿಟ್ಟು ಕಾಂಪ್ಯಾಕ್ಟ್ ಸೈಜ್ ಇದೆ. ಫಸ್ಟ್ಲಿ ಇದು ನನಗೆ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಇನ್ನ ಹಿಂದೆಗಡೆ ನೋಡ್ಕೊಂಡ್ರೆ ಒಂದು ಟೈಪ್ ಸಿ ಪೋರ್ಟ್ ನ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿಂದ ನೀವು ಆರಾಮಾಗಿ ಚಾರ್ಜ್ ಮಾಡಬಹುದು. ಓವರ್ ಆಲ್ ಆಗಿ ನೋಡ್ಕೊಂಡ್ರೆ ತುಂಬಾ ಡಿಫ್ರೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನ ಇದರಲ್ಲಿ ಯೂಸ್ ಮಾಡಿರೋ ಡ್ರೈವರ್ ವಿಷಯಕ್ಕೆ ಬಂದ್ರೆ ಇದರಲ್ಲಿ ನಿಮಗೆ ತರ್ಟೀನ್ ಎಂ ಎಂ ಡ್ರೈವರ್ ನ ಯೂಸ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಹೈಯೆಸ್ಟ್ ಅಂತಾನೆ ಹೇಳ್ಬೋದು. ಇವಾಗ ಅಟ್ ಪ್ರೆಸೆಂಟ್ ನಾನು ಯೂಸ್ ಮಾಡ್ತಾ ಇರೋದು ಕೂಡ ತರ್ಟೀನ್ ಎಂ ಎಂ ಡ್ರೈವರ್ ಇಂದಾನೆ. Thirteen M M driver special ಏನು ಅಂದ್ರೆ ನಿಮಗೆ ನಿಮಗೆ ಡ್ರೈವರ್ ಸೈಜ್ ದೊಡ್ಡದಿರುತ್ತೆ. ಹಾಗೆ ಬಂದ್ಬಿಟ್ಟು ಸೌಂಡ್ ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಬೇಸ್ ಚೆನ್ನಾಗಿರುತ್ತೆ. ಮೆಲೋಡಿ ಸಾಂಗ್ಸ್ ಕೇಳ್ಬೇಕಾದ್ರೂ ಕೂಡ ನಿಮಗೊಂದೊಳ್ಳೆ ಫೀಲ್ ಇರುತ್ತೆ. ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋ ಪ್ರಕಾರ ಅಂದ್ರೆ ನಾನು ಎಲ್ಲ ಸಾಂಗ್ಸ್ನು ಕೂಡ ಟ್ರೈ ಮಾಡಿದ್ದೀನಿ. ಮೆಲೋಡಿ ಸಾಂಗ್ಸ್ ಟ್ರೈ ಮಾಡಿದ್ದೀನಿ, ಬೇಸ್ ಇರೋ ಸಾಂಗ್ಸ್ ಟ್ರೈ ಮಾಡಿದ್ದೀನಿ, ಹಾಗೆ ಬಂದ್ಬಿಟ್ಟು ಡಿ ಜೆ ಸಾಂಗ್ಸ್ ಕೂಡ ಅಪ್ಲೈ ಮಾಡಿದ್ದೀನಿ. ಮೈನ್ ಆಗಿ ನೋಡ್ಕೊಂಡ್ರೆ ರೀಸೆಂಟ್ ಆಗಿ ಸಾಲಾರ್ ಮೂವಿ ರಿಲೀಸ್ ಆಯ್ತಲ್ಲ, ಆ ಸಾಂಗ್ಸ್ನೇ ನಾನು ತುಂಬಾ ಮಟ್ಟಿಗೆ ಕೇಳಿದ್ದೀನಿ ಅಂತಾನೆ ಹೇಳ್ಬೋದು. ಸೌಂಡ್ ಆಫ್ ಸಾಲಾರ್ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋನ ರಿಲೀಸ್ ಮಾಡಿದ್ರಲ್ಲ, ಆ ಒಂದು ಸಾಂಗ್ ಮಾತ್ರ ತುಂಬಾನೇ ಕೇಳಿದ್ದೀನಿ ಈ ಬಡ್ಸ್ ಅಲ್ಲಿ. ನನ್ನ ಎಕ್ಸ್ಪೀರಿಯನ್ಸ್ ನೋಡ್ಕೊಂಡ್ರೆ ಸೌಂಡ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನಿಮಗೆ ಸಣ್ಣ ಪುಟ್ಟ ಇನ್ಸ್ಟ್ರೂಮೆಂಟಲ್ ಸೌಂಡ್ಸ್ ಕೂಡ ತುಂಬಾ ಕ್ಲೀನ್ ಆಗಿ ಕೇಳಿಸುತ್ತೆ. ಇನ್ನ ಒಂದು ಮೆಲೋಡಿ ಸಾಂಗ್ಸ್ ಕೇಳ್ಬೇಕಾದ್ರೆ ಅಂತೂ ಫಿದಾಗ್ ಹೋಗ್ಬಿಡ್ತೀರಾ, ಅಷ್ಟು ಚೆನ್ನಾಗಿದೆ. ಸೌಂಡ್ ಕ್ವಾಲಿಟಿ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ನಿಮಗೆ ರಿಯಲ್ಮಿ ಹಾಗೆ ಬಂದ್ಬಿಟ್ಟು ಆಪಲ್ ಬಡ್ಸ್ ಅಲ್ಲಿ ನೀವು ಸಾಂಗ್ಸ್ ಕೇಳ್ಬೇಕಾದ್ರೆ ನಿಮಗೆ ಕ್ಲಿಸ್ಟರ್ ಕ್ಲಿಯರ್ ಆಗಿ ಕೇಳಿಸುತ್ತಲ್ಲ, ಸೇಮ್ ಅದೇ ರೀತಿ ಇದೆ ಅಂತಾನೆ ಹೇಳ್ಬೋದು. ಆದ್ರೆ ಆ ಲೆವೆಲ್ ಅಲ್ಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಇರೋದಿಲ್ಲ. ಆದ್ರೆ ಈ ಬಜೆಟ್ ಅಲ್ಲಿ ಮಾತ್ರ ಎಕ್ಸ್ಪೀರಿಯನ್ಸ್ ತುಂಬಾನೇ ಚೆನ್ನಾಗಿದೆ. ಸೌಂಡ್ ಕ್ವಾಲಿಟಿ ವಿಷಯಕ್ಕೆ ಬಂದ್ರೆ ಸೌಂಡ್ ಕ್ವಾಲಿಟಿಯಲ್ಲಿ ನಿಮಗೆ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ತುಂಬಾ ಕ್ಲೀನ್ ಆಗಿ ನಿಮಗೆ ಸೌಂಡ್ ಕ್ವಾಲಿಟಿ ಆದ್ರೆ ಪ್ರೊವೈಡ್ ಮಾಡಿದ್ದಾರೆ. ಇದರಲ್ಲಿ ಬ್ಲೂಟೂತ್ ಫೈವ್ ಪಾಯಿಂಟ್ ತ್ರೀ ಈ ಒಂದು ಟೆಕ್ನಾಲಜಿನ ಯೂಸ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಲೇಟೆಸ್ಟ್ ಟೆಕ್ನಾಲಜಿ ಅಂತಾನೆ ಹೇಳ್ಬೋದು. ಆ ಟೆಕ್ನಾಲಜಿಯಿಂದ ನಿಮಗೆ ಈ ಒಂದು ಬಡ್ಸ್ ಬರುತ್ತೆ. ಇನ್ನ ಬ್ಯಾಟ್ರಿ ವಿಷಯಕ್ಕೆ ಬಂದ್ರೆ ಈ ಒಂದು ಕೇಸಲ್ಲಿ three hundred M H battery ಇರುತ್ತೆ. ಬಡ್ಸ್ ಅಲ್ಲಿ ನಿಮಗೆ ಸಿಕ್ಸ್ಟಿ ಎಂ ಎಚ್ ಬ್ಯಾಟ್ರಿ ಇರುತ್ತೆ. ಟೋಟಲ್ ಆಗಿ ಎಲ್ಲಾನು ಕೂಡ ಸೇರಿಸ್ಕೊಂಡ್ರೆ ಸಿಕ್ಸ್ಟಿ ಅವರ್ಸ್ ನಿಮಗೆ ಪ್ಲೇ ಬ್ಯಾಕ್ ಟೈಮ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇದು ಕೂಡ ಹೈಯೆಸ್ಟ್ ಅಂತಾನೆ ಹೇಳ್ಬೋದು. ಕಂಪ್ನಿಯವರು ಏನ್ ಹೇಳ್ತಿದ್ದಾರೆ ಅಂದ್ರೆ ಈ ಒಂದು ಬಡ್ಸ್ ಕಂಪ್ಲೀಟ್ ಚಾರ್ಜ್ ಆಯ್ತು ಅಂದ್ರೆ ನಿಮಗೆ six to seven hours playback time ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋ ಪ್ರಕಾರ ನೋಡ್ಕೊಂಡ್ರೆ ಸಿಕ್ಸ್ ಟು ಸೆವೆನ್ ಅವರ್ಸ್ ಬರೋದಿಲ್ಲ, ಫೈವ್ ಟು ಸಿಕ್ಸ್ ಅವರ್ಸ್ ಬರುತ್ತೆ ಅಂತಾನೆ ಹೇಳ್ಬೋದು. ಆರಾಮಾಗಿ ನೀವೊಂದು ಮೂವಿ ಕಂಪ್ಲೀಟ್ ಆಗಿ ನೋಡ್ಬಿಟ್ಟು ಆಮೇಲೆ ಕ್ಯಾಶುವಲ್ ಆಗಿನೂ ಕೂಡ ವರ್ಕ್ ಮಾಡ್ಕೋಬಹುದು. ಬ್ಯಾಟ್ರಿ ವಿಷಯದಲ್ಲಿ ನೋಡ್ಕೊಂಡ್ರೆ ಸೂಪರ್ ಅಂತಾನೆ ಹೇಳ್ತೀನಿ. ಅಷ್ಟು ಬೇಗ ನಿಮಗೆ ಬ್ಯಾಟ್ರಿನೂ ಕೂಡ ಖಾಲಿ ಆಗೋದಿಲ್ಲ. ಆರಾಮಾಗಿ ನೀವು ಒಂದಿನ ಈ ಒಂದು ಬಡ್ಸ್ ನ ಯೂಸ್ ಮಾಡ್ಬೋದು. ಇನ್ನ ಇದರಲ್ಲಿ ನನಗೆ ಇನ್ನೂ ಒಂದು ಇಷ್ಟ ಆಗಿದ್ದೇನು ಅಂದ್ರೆ I P rating ಇಂದ ಬರುತ್ತೆ. I P X five water resistant ಗೆ ಸಪೋರ್ಟ್ ಮಾಡುತ್ತೆ. ಇದೊಂದು ನನಗೆ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಮಳೆಯಲ್ಲಿ ಹಾಗೆ ಬಂದ್ಬಿಟ್ಟು ನೀವು ಜಿಮ್ಮಿಗೆ ಹೋಗ್ತಿದ್ದೀರಾ ಅಂದ್ರೆ ಈ ಬಡ್ಸ್ ನಿಮಗೆ ಇನ್ನ ಚೆನ್ನಾಗಿ ಯೂಸ್ ಆಗುತ್ತೆ. ಇದರಲ್ಲಿ ನಿಮಗೆ ಟಚ್ ಕಂಟ್ರೋಲ್ಸ್ ಕೂಡ ಇರುತ್ತೆ. ಟಚ್ ಕಂಟ್ರೋಲ್ಸ್ ಯಾವ ರೀತಿ ವರ್ಕ್ ಆಗುತ್ತೆ ಅಂದ್ರೆ ಬಡ್ಸ್ ಹಾಕೊಂಡಿದ್ದಾದ್ಮೇಲೆ ಒಂದ್ಸಲ ನೀವು ಟ್ಯಾಪ್ ಮಾಡಿದೀರಾ ಅಂದ್ರೆ ವಾಯ್ಸ್ ಜಾಸ್ತಿ ಆಗುತ್ತೆ, ಅಂದ್ರೆ ವಾಲ್ಯೂಮ್ ಜಾಸ್ತಿ ಆಗುತ್ತೆ. ಈ ಕಡೆ ಸೈಡ್ ಲೆಫ್ಟ್ ಸೈಡ್ ಇಂದ ನೀವೇನಾದ್ರೂ ಟ್ಯಾಪ್ ಮಾಡಿದೀರಾ ಅಂದ್ರೆ ವಾಲ್ಯೂಮ್ ಅನ್ನೋದು ಕಮ್ಮಿ ಆಗುತ್ತೆ. ಸಿಂಗಲ್ ಟ್ಯಾಪಿಗೆ ಈ ರೀತಿಯಾಗಿ ವರ್ಕ್ ಆಗುತ್ತೆ. ಅದೇ ನೀವು ಡಬಲ್ ಟ್ಯಾಪ್ ಮಾಡಿದೀರಾ ಅಂದ್ರೆ ಸಾಂಗ್ ಅನ್ನೋದು ಪಾಸ್ ಆಗಿ ಬಂದ್ಬಿಟ್ಟು ಪ್ಲೇ ಆಗುತ್ತೆ. ಅದೇ ನೀವು ಟ್ರಿಪಲ್ ಟ್ಯಾಪ್ ಮಾಡಿದೀರಾ ಅಂದ್ರೆ ನಿಮಗೆ ಮೋಡ್ ಚೇಂಜ್ ಆಗುತ್ತೆ, ಬೇಸ್ ಮೋಡ್, ಮೆಲೋಡಿ ಮೋಡ್, ಹಾಗೆ ಬಂದ್ಬಿಟ್ಟು ಗೇಮಿಂಗ್ ಮೋಡ್. ಸೊ ಈ ರೀತಿಯಾಗಿ ನಿಮಗೆ ಮೋಡ್ಸ್ ಅನ್ನೋದು ಚೇಂಜ್ ಆಗುತ್ತೆ. ಈ ರೀತಿಯಾಗಿ ನಿಮಗೆ ಮೂರ್ ತರ ಟ್ಯಾಪ್ ಕೊಟ್ಟಿದ್ದಾರೆ, ಸಿಂಗಲ್ ಟ್ಯಾಪ್, ಡಬಲ್ ಟ್ಯಾಪ್, ಹಾಗೆ ಬಂದ್ಬಿಟ್ಟು ಟ್ರಿಪಲ್ ಟ್ಯಾಪ್.
ಎಲ್ಲಾನು ಕೂಡ ತುಂಬಾ ಪರ್ಫೆಕ್ಟ್ ಆಗಿ ವರ್ಕ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಇನ್ನ ಒಂದು ನಾನು ಅಬ್ಸರ್ವ್ ಮಾಡಿದ್ದೇನು ಅಂದ್ರೆ, ನೀವು ವಾಲ್ಯೂಮ್ ಅಪ್ ಅಂಡ್ ಡೌನ್ ಮಾಡಬೇಕು ಅಂದ್ರೆ ಜಸ್ಟ್ ಈ ರೀತಿಯಾಗಿ ಟ್ಯಾಪ್ ಮಾಡಿದ್ರು ಕೂಡ ವಾಲ್ಯೂಮ್ ಜಾಸ್ತಿ ಆಗುತ್ತೆ, ಇಲ್ಲಾಂದ್ರೆ ಈ ರೀತಿಯಾಗಿ ಮೇಲ್ ಅಂದ್ರೂ ಕೂಡ ನಿಮಗೆ ವಾಲ್ಯೂಮ್ ಅನ್ನೋದು ಜಾಸ್ತಿ ಆಗುತ್ತೆ. ಈ ಒಂದು ಗೆಸ್ಚರ್ ನನಗೆ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಇವು ಈ ಒಂದು ಬಜೆಟ್ ಅಲ್ಲಿ ನಿಮಗೆ ತುಂಬಾ ಕಮ್ಮಿ ಪ್ರೈಸ್ ಅಲ್ಲಿ ಯಾವ್ದಾದ್ರು ಒಂದು ಬಡ್ಸ್ ತಗೊಳ್ಳಿ, ಅದರಲ್ಲಿ ನಿಮಗೆ ಟಚ್ ಕಂಟ್ರೋಲ್ಸ್ ಅಷ್ಟು ಕರೆಕ್ಟ್ ಆಗಿ ವರ್ಕ್ ಆಗೋದಿಲ್ಲ. ಒಂದೆರಡು ಮೂರು ಸಲ ಸುಮ್ಮನೆ ಟ್ಯಾಪ್ ಮಾಡಬೇಕು, ಆವಾಗ ಅದು ವರ್ಕ್ ಆಗುತ್ತೆ. ಆದ್ರೆ ಇದರಲ್ಲಿ ನೋಡ್ಕೊಂಡ್ರೆ ಟಚ್ ರೆಸ್ಪಾನ್ಸ್ ಕೂಡ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಜಸ್ಟ್ ನೀವು ಒಂದ್ಸಲ ಈ ರೀತಿಯಾಗಿ ಟ್ಯಾಪ್ ಮಾಡಿದೀರಾ ಅಂದ್ರೆ ಸಾಕು, ಆ ಫಂಕ್ಷನ್ ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಆಗುತ್ತೆ. ಇದು ನನಗೆ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ಗೇಮಿಂಗ್ ಬಡ್ಸ್. ಇನ್ನ ಗೇಮಿಂಗ್ ರಿಲೇಟೆಡ್ ಸ್ಪೆಸಿಫಿಕೇಶನ್ಸ್ ಏನಾದ್ರೂ ಇದೆಯಾ ಅಂದ್ರೆ ಇದರಲ್ಲಿ ನಿಮಗೆ ಫಾರ್ಟಿ ಮಿಲಿ ಸೆಕೆಂಡ್ ಲೋ ಲೇಟೆನ್ಸಿಗೆ ಸಪೋರ್ಟ್ ಮಾಡುತ್ತೆ. ಗೇಮ್ ಆಡ್ಬೇಕಾದ್ರೆ ಇದು ನಿಮಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಿಮಗೆ ಲೇಟೆನ್ಸಿ ಅನ್ನೋದು ತುಂಬಾನೇ ಕಮ್ಮಿ ಇರುತ್ತೆ. ಇವಾಗ ನೀವು ಪಬ್ಜಿ, ಫ್ರೀ ಫೈರ್ ಸೊ ಈ ತರ ಗೇಮ್ಸ್ ಆಡ್ಬೇಕಾದ್ರೆ ಈ ಒಂದು ಫೀಚರ್ ನಿಮಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಫಾರ್ಟಿ ಮಿಲಿ ಸೆಕೆಂಡ್ ಓಕೆ ಅಂತಾನೆ ಹೇಳ್ಬೋದು. ಇವಾಗ ಬರೋ ಬಡ್ಸಲ್ಲೂ ಕೂಡ ನಿಮಗೆ forty milli second, sixty milli second ಇರುತ್ತೆ. ಫಾರ್ಟಿ ಮಿಲಿ ಸೆಕೆಂಡ್ ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಆಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಇರೋದಿಲ್ಲ, ಎನ್ವಿರಾನ್ಮೆಂಟಲ್ ನಾಯ್ಸ್ ಕ್ಯಾನ್ಸಲೇಷನ್ ಕೊಟ್ಟಿದ್ದಾರೆ. ಇದು ಕೂಡ ನಿಮಗೆ same to same active noise cancellation ತರಾನೇ ವರ್ಕ್ ಆಗುತ್ತೆ. ಏನಂದ್ರೆ ಎ I base ಮೇಲೆ ವರ್ಕ್ ಆಗುತ್ತೆ ಅಂತಾನೆ ಹೇಳ್ಬೋದು ಎನ್ವಿರಾನ್ಮೆಂಟಲ್ ನಾಯ್ಸ್ ಕ್ಯಾನ್ಸಲೇಷನ್. ಕಾಲ್ಸ್ ಕೂಡ ತುಂಬಾ ಚೆನ್ನಾಗಿದೆ, ನಾನು ಕಾಲ್ಸ್ ಮಾಡಿನೂ ಕೂಡ ನೋಡಿದ್ದೀನಿ. ಏನಂದ್ರೆ ಎನ್ವಿರಾನ್ಮೆಂಟ್ ಅಲ್ಲಿ ನಿಮಗೆ ನಾಯ್ಸ್ ಇರುತ್ತಲ್ಲ, ಅದು ತುಂಬಾ ಮಟ್ಟಿಗೆ ರೆಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಹೇಳೋದಿಲ್ಲ. ಓಕೆ, ಒಂದು ಫಿಫ್ಟಿ ಪರ್ಸೆಂಟ್ ರೆಡ್ಯೂಸ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಹೊರಗಡೆ ನಾಯ್ಸು ಕೂಡ ಕೇಳಿಸ್ತಾ ಇರುತ್ತೆ, ಆದ್ರೆ ಈ ಬಜೆಟ್ ಅಲ್ಲಿ ಅವರು ಎನ್ವಿರಾನ್ಮೆಂಟಲ್ ನಾಯ್ಸ್ ಕ್ಯಾನ್ಸಲೇಷನ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಫೈನಲ್ ಆಗಿ ಈ ಒಂದು ಬಡ್ಸ್ ನ ತಗೋಬೋದಾ ಬ್ರೋ ಅಂದ್ರೆ, ಈ ಬಡ್ಸ್ ತಗೊಳೋದಕ್ಕೆ ತುಂಬಾ ಅಡ್ವಾಂಟೇಜಸ್ ಇದೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ಡಿಸೈನ್ ನಿಮಗೆ ತುಂಬಾ ಯೂನಿಕ್ ಆಗಿರುತ್ತೆ. ನಿಮಗೊಂದು ಡಿಸ್ಪ್ಲೇನ ಪ್ರೊವೈಡ್ ಮಾಡಿದ್ದಾರೆ. ಬ್ಯಾಟ್ರಿ ಪರ್ಸೆಂಟೇಜ್ ಏನು ಅಂತ ಹೇಳ್ಬಿಟ್ಟು ನಿಮಗೆ ಇಲ್ಲೇ ಇಂಡಿಕೇಟ್ ಆಗ್ತಾ ಇರುತ್ತೆ. ಬೇರೆ ಬಡ್ಸ್ ಅಲ್ಲಿ ನಿಮಗೆ ಇಂಡಿಕೇಶನ್ ಇರೋದಿಲ್ಲ, ಈ ಬಡ್ಸ್ ಅಲ್ಲಿ ನಿಮಗೆ ಇಂಡಿಕೇಶನ್ ಇರುತ್ತೆ. ಅದರ ಜೊತೆಗೆ ಗೇಮಿಂಗ್ ಬಡ್ಸ್ ಇದು ಕಂಪ್ಲೀಟ್ ಆಗಿ ಗೇಮಿಂಗ್ ರಿಲೇಟೆಡ್ ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ಡಿಸೈನ್ ನಿಮಗೆ ತುಂಬಾ ಚೆನ್ನಾಗಿದೆ, ತುಂಬಾ ಯೂನಿಕ್ ಡಿಸೈನ್ ಇಂದ ನಿಮಗೆ ಈ ಒಂದು ಬಡ್ಸ್ ಸಿಗುತ್ತೆ. ಸೆಮಿ ಟ್ರಾನ್ಸ್ಪರೆಂಟ್ ಅಂತಾನೆ ಹೇಳ್ಬೋದು. ತರ್ಟೀನ್ ಎಂ ಎಂ ಡ್ರೈವರ್ ಇರುತ್ತೆ, I P rating ಇಂದ ಬರುತ್ತೆ. ಆಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಸಪೋರ್ಟ್ ಮಾಡಲಿಲ್ಲ ಅಂದ್ರೂ ಕೂಡ ಎನ್ವಿರಾನ್ಮೆಂಟಲ್ ನಾಯ್ಸ್ ಕ್ಯಾನ್ಸಲೇಷನ್ಗೆ ಸಪೋರ್ಟ್ ಮಾಡುತ್ತೆ. ಈ ರೀತಿಯಾಗಿ ನಿಮಗೆ ತುಂಬಾ ಅಡ್ವಾಂಟೇಜಸ್ ಇದೆ ಅಂತಾನೆ ಹೇಳ್ಬೋದು. ನಾರ್ಮಲ್ ಆಗಿ ನೀವು ಒಂದೂವರೆ ಎರಡ್ ಸಾವಿರ ಸೊ ಈ ಒಂದು ರೇಂಜ್ ಅಲ್ಲಿ ನೀವೇನ್ ಬಡ್ಸ್ ತಗೊಂಡಾಗ ನಿಮಗೆ ಸ್ಪೆಸಿಫಿಕೇಶನ್ಸ್ ಇರುತ್ತಲ್ಲ, ಸೇಮ್ ಆ ಎಲ್ಲಾ ಸ್ಪೆಸಿಫಿಕೇಶನ್ಸ್ ಕೂಡ ಈ ಒಂದು ಬಡ್ಸ್ ಅಲ್ಲಿ ಪ್ರೊವೈಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನ ಈ ಬಡ್ಸ್ ಪ್ರೈಸ್ ನೋಡ್ಕೊಂಡ್ರೆ ಏಳ್ನೂರ ತೊಂಬತ್ತೊಂಬತ್ತಕ್ಕೆ ನಿಮಗೆ ಈ ಒಂದು ಬಡ್ಸ್ ಸಿಗುತ್ತೆ. ಆ ಪ್ರೈಸಿಗೆ ಕೇಳಿದ್ರೆ ಆರಾಮಾಗಿ ಈ ಒಂದು ಬಡ್ಸ್ ನ ಕಣ್ಮುಚ್ಕೊಂಡು ತಗೋಬಹುದು. ರೀಸನ್ ಏನು ಅಂದ್ರೆ ಎಂಟ್ನೂರು ರೂಪಾಯಿ ಬಜೆಟ್ ಅಲ್ಲಿ ನಮಗೆ ಒಂದೊಳ್ಳೆ ಬಡ್ಸ್ ಕೂಡ ಸಿಗೋದಿಲ್ಲ. ನೀವು ಹುಡ್ಕಿದ್ರು ಕೂಡ ನಿಮಗೆ ಯಾವುದೋ ಒಂದೆರಡು ಬಡ್ಸ್ ಸಿಗುತ್ತೇನೋ, ಅದರಲ್ಲೂ ಕೂಡ ಡ್ರೈವರ್ ಚೆನ್ನಾಗಿರೋದಿಲ್ಲ, ಇಲ್ಲ ಅಂದ್ರೆ ಸ್ಪೆಸಿಫಿಕೇಶನ್ಸ್ ಚೆನ್ನಾಗಿರೋದಿಲ್ಲ. ಇವಾಗಿರೋ ಬಡ್ಸ್ ಅಲ್ಲಿ ಹೆಂಗೆ ಅಂದ್ರೆ ನಿಮಗೆ ಡ್ರೈವರ್ ಸೈಜ್ ಜಾಸ್ತಿ ಆಯ್ತು ಅಂದ್ರೆ ಸ್ಪೆಸಿಫಿಕೇಶನ್ಸ್ ಡಿಗ್ರೇಡ್ ಆಗ್ತಾ ಹೋಗುತ್ತೆ. ಯಾವ್ದಾದ್ರು ಒಂದು ಬಡ್ಸ್ ಅಲ್ಲಿ ತರ್ಟೀನ್ ಎಂ ಎಂ ಡ್ರೈವರ್ನ ಕೊಟ್ಟಿದ್ದಾರೆ ಅಂದ್ರೆ ಅದರಲ್ಲಿ ನಿಮಗೆ I P rating ಇರೋದಿಲ್ಲ, ಹಾಗೆ ಬಂದ್ಬಿಟ್ಟು ಲೋ ಲೇಟೆನ್ಸಿ ಇರೋದಿಲ್ಲ. ಸೊ ಈ ರೀತಿಯಾಗಿ ತುಂಬಾ ಸ್ಪೆಸಿಫಿಕೇಶನ್ಸ್ ಕಟ್ ಆಫ್ ಆಗ್ಬಿಡುತ್ತೆ. ಆದ್ರೆ ಈ ಒಂದು ಬಡ್ಸ್ ಅಲ್ಲಿ ನೋಡ್ಕೊಂಡ್ರೆ ಸ್ಪೆಸಿಫಿಕೇಶನ್ಸ್ ಎಲ್ಲಾನು ಕೂಡ ಟಾಪ್ ನಾಚ್ ಇದೆ ಅಂತಾನೆ ಹೇಳ್ಬೋದು. ತರ್ಟೀನ್ ಎಂ ಎಂ ಡ್ರೈವರ್ ಇಂದ ಬರುತ್ತೆ, ಹಾಗೆ ಬಂದ್ಬಿಟ್ಟು ಗೇಮಿಂಗ್ ರಿಲೇಟೆಡ್ ಎಲ್ಲ ಸ್ಪೆಸಿಫಿಕೇಶನ್ಸ್ ಕೂಡ ಇದೆ. ಟೈಪ್ ಸಿ ಪೋರ್ಟ್ ಇಂದ ಬರುತ್ತೆ, ಫಾಸ್ಟ್ ಚಾರ್ಜಿಂಗಿಗೂ ಕೂಡ ಸಪೋರ್ಟ್ ಮಾಡುತ್ತೆ. ಈ ರೀತಿಯಾಗಿ ಹೇಳ್ಕೊಂತ ಹೋದ್ರೆ ತುಂಬಾ ಅಡ್ವಾಂಟೇಜಸ್ ಇದೆ ಅಂತಾನೆ ಹೇಳ್ಬೋದು. ಸೌಂಡು ಕೂಡ ನಿಮಗೆ ತುಂಬಾನೇ ಚೆನ್ನಾಗಿದೆ. ನಾನು ಎರಡು ಮೂರು ದಿನ ಯೂಸ್ ಮಾಡಿದ್ದಾದ್ಮೇಲೆ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ನನ್ನ ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರ್ ಆಗಿದೆ ಅಂತಾನೆ ಹೇಳ್ತೀನಿ. ಯಾರಾದ್ರೂ ಈ ಒಂದು ಬಡ್ಸ್ನ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಲಿಂಕ್ ಕೊಡ್ತೀನಿ, ಅಲ್ಲಿಂದ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು.
ಇದರಲ್ಲಿ ನಿಮಗೆ ಒನ್ ಇಯರ್ ವಾರಂಟಿ ಇರುತ್ತೆ. ಏನಾದರೂ ನಿಮಗೆ ಪ್ರಾಬ್ಲಮ್ ಆಯಿತು ಅಂದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೂಡ ಮಾಡ್ತಾರೆ. ನಿಮಗೆ ಬಾಕ್ಸ್ ಹಿಂದಗಡೆ ಒಂದು ಕ್ಯೂ ಆರ್ ಕೋಡ್ ಸ್ಕ್ಯಾನರ್ನ ಪ್ರೊವೈಡ್ ಮಾಡಿರ್ತಾರೆ. ಈ ಒಂದು ಸ್ಕ್ಯಾನರ್ನ ನೀವು ಪ್ರೊವೈಡ್ ಸ್ಕ್ಯಾನ್ ಮಾಡಿಬಿಟ್ಟು ನಿಮಗೆ ಏನು ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅವರೇ ಬಂದ್ಬಿಟ್ಟು ಈ ಒಂದು ಬಡ್ಸ್ನ ನಿಮ್ಮ ಹತ್ರ ಪಿಕಪ್ ಮಾಡ್ಕೊಂತಾರೆ. ಆಮೇಲೆ ನಿಮಗೆ ರಿಪೇರ್ ಮಾಡಿ ಆಮೇಲೆ ನಿಮಗೆ ಇದು ವಾಪಸ್ ಆದ್ರೆ ತಂದ್ಕೊಡ್ತಾರೆ. ಈ ರೀತಿಯಾಗಿ ಈ ಒಂದು ಸರ್ವಿಸ್ ಆದ್ರೆ ವರ್ಕ್ ಆಗುತ್ತೆ. ಫೈನಲ್ ಆಗಿ ಈ ಒಂದು ಬಡ್ಸ್ನ ತಗೋಬೋದಾ ಅಂದ್ರೆ ನನಗೆ ಕೇಳಿದ್ರೆ ಆರಾಮಾಗಿ ತಗೊಳ್ಳಿ. ಟೆನ್ನಿಗೆ ನೈನ್ ಕೊಡ್ತೀನಿ. ಈ ಬಡ್ಸ್ ನನಗೆ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಈ ಬಡ್ಸ್ ನಿಮಗೆ ಎರಡು ಕಲರ್ಸ್ ಅಲ್ಲಿ ಸಿಗುತ್ತೆ, ಬ್ಲಾಕ್ ಕಲರ್ ಹಾಗೆ ಬಂದ್ಬಿಟ್ಟು ವೈಟ್ ಕಲರ್. ನನಗೆ ವೈಟ್ ಕಲರ್ ಕಳಿಸ್ಕೊಟ್ಟಿದ್ದಾರೆ. ಮತ್ತೆ ಯಾವ ಕಲರ್ ತಗೋಬಹುದು ಬ್ರೋ ಅಂದ್ರೆ ನನಗೆ ಕೇಳಿದ್ರೆ ವೈಟ್ ಕಲರ್ ತಗೊಳ್ಳಿ. ವೈಟ್ ಕಲರ್ ನೋಡೋದಕ್ಕೆ ತುಂಬಾ ಡಿಫ್ರೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಇದು ನಮಗೆ ಸೆಮಿ ಟ್ರಾನ್ಸ್ಪರೆಂಟ್ ಡಿಸೈನ್ ಇಂದ ಬರುತ್ತಲ್ಲ, ವೈಟ್ ಕಲರ್ ನೋಡೋದಕ್ಕೆ ಕ್ಲೀನ್ ಆಗಿ ಇದೆ. ಆದ್ರೆ ನಾನು ಬ್ಲಾಕ್ ಕಲರ್ ಕೂಡ ನೋಡಿದೆ. ಬ್ಲಾಕ್ ಕಲರ್ ಅಲ್ಲಿ ಏನು ಅಂದ್ರೆ ನೀವು ಟ್ರಾನ್ಸ್ಪರೆಂಟ್ ಡಿಸೈನ್ ನ ಎಂಜಾಯ್ ಮಾಡೋದಕ್ಕಾದ್ರೆ ಆಗೋದಿಲ್ಲ, ಕಂಪ್ಲೀಟ್ ಆಗಿ ಬ್ಲಾಕ್ ಇದೆ ಅಂತಾನೆ ಹೇಳ್ಬೋದು. ನಿಮಗೆ ಬ್ಲಾಕ್ ಇಷ್ಟ ಆಯ್ತು ಅಂದ್ರೆ ಬ್ಲಾಕ್ ತಗೊಳ್ಳಿ. ನನಗೆ ಕೇಳಿದ್ರೆ ವೈಟ್ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ನಾನು ನೋಡ್ತಾ ಇದ್ದೀನಲ್ಲ, ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮ ಫ್ರೆಂಡ್ಸ್ ಅಲ್ಲೂ ಕೂಡ ಎಷ್ಟೋ ಜನರಿಗೆ ಈ ಒಂದು ಬಡ್ಸ್ ಇಷ್ಟ ಆಗಿದೆ. ವೈಟ್ ಕಲರ್ ತುಂಬಾ ಅಟ್ರಾಕ್ಟಿವ್ ಆಗಿದೆ ಅಂತಾನೆ ಹೇಳ್ಬೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮಗೆ ಇಷ್ಟ ಆಯ್ತು ಅಂದ್ರೆ ನೀವು ಒಂದು ವೈಟ್ ಕಲರ್ನ ತಗೊಳ್ಳಿ. ಈ ಬಡ್ಸ್ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. Thank you guys.